तो स्वागत है आपका A T V news में, मैं आपके साथ आसिफ शेख।
ಎಲ್ಲ ಪತ್ರಕರ್ತರ ಬಂಧುಗಳಿಗೆ ಸ್ವಾಗತವನ್ನು ಬಯಸಿ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು ಎರಡು ಮೂರು ದಿವಸ ಮಟ್ಟಿಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮಹಾಸಂಪರ್ಕ ಅಭಿಯಾನವನ್ನು ಪ್ರತಿ ಮನೆಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಮೋದಿಯವರ ಸಾಧನೆಗಳ ಬಗ್ಗೆ ಸಂಪೂರ್ಣವಾಗಿ ಮನೆ ಮನೆ ತೆರಳಿ ಇವತ್ತು ಮತಯಾಚನೆ ಮಾಡುವಂಥ ಒಂದು ಕಾರ್ಯ ಮಹಾಸಂಪರ್ಕ ಅಭಿಯಾನ ನಿನ್ನೆ ಮುಕ್ತಾಯಗೊಂಡಿದೆ. ಇವತ್ತಿನಲ್ಲೂ ಕೂಡ ಮತ್ತೆ ಕಾರ್ಯಕರ್ತರು ಮನೆಗೆ ತೆರಳುವಂಥ ಒಂದು ಕಾರ್ಯ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೆಲವು ನಾಯಕರು, ಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ಮೇಲೆ ಆರೋಪ ಮಾಡುವಂಥ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ ಎರಡು ಮೂರು ದಿವಸಗಳಿಂದ. ಇವತ್ತು ಅವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಸಾಧನೆ ಶೂನ್ಯ, ಏನೂ ಮಾಡಿಲ್ಲ ಅನ್ನುವಂಥದ್ದು, ಜೊತೆನೇ ಹಲವಾರು ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು. ಇವತ್ತು ಅವರ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದಪ್ಪ ಅಂದ್ರೆ, ನಿನ್ನೆ ಮೊನ್ನೆ ಸಿಂದಗಿ ಬೇರೆ ಬೇರೆ ಕಡೆ ಸಭೆಗಳಲ್ಲಿ ನಾನು ಅಲ್ಲಿಗಿದ್ದ ಕಾರ್ಯಕರ್ತನ ಸಂಪರ್ಕ ಮಾಡಿ ಜನ ಯಾವ ರೀತಿ ಸೇರಿಸಿದ್ರು ಅಂತ ನನಗೆ ದುಡ್ಡು ಕೊಟ್ಟು ಅವರು ಜನರು ಸೇರಿಸುವಂಥ ಒಂದು ಕೆಲಸಕ್ಕೆ ತೊಡಗಿದ್ದಾರೆ. ಇವತ್ತು ಐದಾರು ಜನ ಶಾಸಕರು, ಇಬ್ಬರು ಮಂತ್ರಿಗಳು ಹೋದರೂ ಕೂಡ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರು, ಜನರು ಸೇರ್ತಾ ಇರೋದು ನೋಡಿದ್ರೆ ಸಂಪೂರ್ಣವಾಗಿ ಬಂದ ಬೆಂಬಲ ಭಾರತೀಯ ಜನತಾ ಪಕ್ಷಕ್ಕಿದೆ. ನಾಮಿನೇಷನ್ ಸಂದರ್ಭದಲ್ಲಿ ನೋಡಿದ್ರೆ ವಿಡಿಯೋ ವೈರಲ್ ಆಗಿತ್ತು, ದುಡ್ಡು ಹಂಚುವಂಥ ಒಂದು ವಿಡಿಯೋ ನಾನು ಯಾವುದೋ ಒಂದು ಮೀಡಿಯಾ ಇದರಲ್ಲಿ ನಾನು ನೋಡಿದೆ. ಅದೇ ಪರಿಸ್ಥಿತಿ ಮುಂದುವರೆದಿದೆ. ಇಬ್ಬರು ಮಂತ್ರಿಗಳು ಬರ್ತಾರೆ, ಐದಾರು ಮಂದಿ ಶಾಸಕರು ಕೂಡಿ ಪ್ರಚಾರ ಏನು ಒಗ್ಗಟ್ಟಿನ ಪ್ರದರ್ಶನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಒಗ್ಗಟ್ಟು ಇರದೇ ಇದ್ರೂ ಕೂಡ ಒಗ್ಗಟ್ಟಿನ ಪ್ರಯತ್ನ ಪ್ರದರ್ಶಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆ ಸಭೆಗಳಿಗೆ ಜನರಿಗೆ ದುಡ್ಡು ಹಂಚಿ ದುಡ್ಡು ಕೊಟ್ಟು ಜನ ಸೇರಿಸುವಂಥ ಒಂದು ಕಾರ್ಯಕ್ಕೆ ಕಾಂಗ್ರೆಸ್ಸಿನ ನಾಯಕರು ಮಾಡ್ತಾ ಇದ್ದಾರೆ. ಅವರು ಹತಾಶರಾಗಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಪೇಜ್ ಪ್ರಮುಖ ಹಿಡಿದು ಇಲ್ಲಿವರೆಗೆ ಜಿಲ್ಲಾ ಮಟ್ಟದ ನಾಯಕರಲ್ಲಿ ಸಾಕಷ್ಟು ಉತ್ಸಾಹ ಇದೆ, ಒಗ್ಗಟ್ಟಿದೆ.
ಪ್ರತಿ ಮನೆಗೆ ಸಾರ್ವಜನಿಕರು ಸಂಪರ್ಕ ಮಾಡಿ ಅವರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಕಾರ್ಯಕರ್ತರ ಶ್ರಮ ಬಲದಿಂದ ನಮ್ಮ ಅಭ್ಯರ್ಥಿಗಳ ಒಂದು ಹಿರಿತನದ ರಾಜಕಾರಣದ ಅನುಭವದಿಂದ ಮಾಡಿದಂಥ ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳಿಂದ ಹೋದ ಸಲಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಆರಿಸಿ ಬರ್ತದೆ ಅನ್ನುವಂಥ ವಿಶ್ವಾಸವನ್ನು ನಾವೆಲ್ಲ ಕಾರ್ಯಕರ್ತರು ಹೊಂದಿದ್ದೀವಿ. ಜೊತೆನೇ ನಿನ್ನೆ ಬಂಜಾರ ಸಮುದಾಯದ ಒಂದು ನಾಯಕರು ಕೂಡ ಪತ್ರಿಕಾಗೋಷ್ಠಿ ನಡೆಸಿದರು. ನಮ್ಮಲ್ಲಿ ಯಾರೋ ಒಬ್ಬರು ಟಿಕೆಟಿಗೆ ಆಗಿ ಬಂದಿರೋ ಪಕ್ಷಕ್ಕೆ ಕೆಲಸ ಮಾಡಕ್ಕೆ ಬಂದಿರಲಿಲ್ಲ, ಅವರು ಟಿಕೆಟ್ಗಾಗಿ ಕೆಲಸ ಮಾಡ್ತಾರೆ, ಲೋಕಸಭೆ ನಿಲ್ಲಬೇಕು ಅನ್ನುವಂಥ ಒಂದು ಅಜೆಂಡಾ ಇಟ್ಕೊಂಡೇ ಅವ್ರ ಕೆಲಸಕ್ಕೆ ಬಂದಿರೋ ಒಬ್ರು ಡಾಕ್ಟ್ರು ನಾಯಕನವರು. ಅವ್ರು ಮೂಲತಃ ಯಾವ ಪಕ್ಷದವರು ಗೊತ್ತಿಲ್ಲ ನಮಗೆ. ಅವ್ರು ಕಾಂಗ್ರೆಸ್ಗೆ ಹೋಗಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಅವ್ರು ಯಾರು ಬಂಜಾರ ಸಮಾಜಕ್ಕೆ ಅನ್ಯಾಯ ಆಯ್ತು ನೋಡಿ. ನಮ್ಮಲ್ಲಿ ಸಾಕಷ್ಟು ಜನ ಬಂಜಾರ ಮುಖಂಡರಿದ್ದಾರೆ ಪಕ್ಷದಲ್ಲಿ. ನಿನ್ನೆ ಕೂಡ ಅವ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನಗನ್ನಿಸ್ತದೆ ಬಹುಶಃ ಮೂಲತಃ ಕಾಂಗ್ರೆಸ್ದವರು ಕಾಂಗ್ರೆಸ್ ವಾಪಸ್ ಹೋಗಿರ್ಬೋದು ನನಗನ್ನಿಸ್ತದೆ. ಯಾಕಂದ್ರೆ ಅವ್ರು ರಾಜಕೀಯದೊಳಗಿದ್ರು ಇಲ್ಲ ಗೊತ್ತಿಲ್ಲ. ಅದಕ್ಕೆ ಸ್ವಾರ್ಥಕ್ಕಾಗಿ ಟಿಕೆಟ್ ಸಂಬಂಧನೇ ಲೋಕಸಭೆ ನಿಲ್ಬೇಕಂತೇಳಿ ಅವ್ರು ಬಿಜಾಪುರಕ್ಕೆ ಬಂದು ಬಾಗಲಕೋಟೆ ಜಿಲ್ಲೆಯಿಂದ ಇಲ್ಲಿ ಒಂದೇನೋ ಟೆಂಟ್ ಟೈಪ್ ಟೆಂಟ್ಗಳು ಹಾಕಿ ಹಾಕಿ ಎಲ್ಲ ಚಿತ್ರ ಹಚ್ಚಿ ಅಲ್ಲಲ್ಲೇ ಬೋರ್ಡ್ಗಳು ರೊಕ್ಕ ಕೊಡೋದು, ಇಂಥ ಟಿ ಶರ್ಟ್ ಕೊಡೋದು, ಬ್ಯಾಟ್ ಬಾಲ್ ಕೊಟ್ಟು ಕ್ಯಾಂಪ್ಗಳು ಏನೇನು ಮಾಡಿ ಹೆಸರು ಮಾಡ್ಕೊಂಡು ಅವ್ರ ಉದ್ದೇಶ ಏನೋ ನನ್ನ ಹೆಸರು ಎಲ್ಲರಿಗೂ ಗೊತ್ತಾಗಬೇಕು, ನಾನು ಬಾಬು ರಾಜೇಂದ್ರ ನಾಯಕ, ಆಮೇಲೆ ಟಿಕೆಟ್ ಕೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ರು. ಅವ್ರಿಗೆ ಜಿಗಜಿಣಗಿ ಸಾಹೇಬ್ರು ಯಾವುದೇ ರೀತಿ ಸಮಾಜಕ್ಕೆ ಮಾತಾಡಿಲ್ಲ. ಯಾಕಂದ್ರೆ ಆ ಹೋರಾಟ ಮಾಡ್ಲಿಕ್ಕೆ ಅವ್ರು ಏನಲ್ಲಿ ಬಾ ಕಚೇರಿ ಮುತ್ತಿಗೆ ಮಾಡಕ್ಕೆ ಬಂದಿದ್ರು, ಅವ್ರಿಗೆ ನಾನು ಮತ ಕೇಳಿಲ್ಲ ಅಂದ್ರೆ ಸಮಾಜಕ್ಕೆ ಅಂದಿಲ್ಲ. ಅದನ್ನು ತಪ್ಪು ಸಂದೇಶ ಕೊಡುವಂಥದ್ದು ಇದನ್ನೇ ಕಾಂಗ್ರೆಸ್ ಅವರು ಅಜೆಂಡಾ ಮಾಡ್ಕೊಂಡಾರ. ಇವತ್ತು ನಿನ್ನೆ ಶಿವಾನಂದ ಪಾಟೀಲ್ ಹೇಳಿಕೆ ನಾನು ಗಮನಿಸಿದೆ. ಸ್ನೇಹ ಹಿರೇಮಠರ ಪ್ರಕರಣ ಸಹಜವಾದಂಥದ್ದು. ಇಷ್ಟು ಹಗುರವಾಗಿ ಅವ್ರು ಮಾತಾಡೋದು ನೋಡಿದ್ರೆ ಬಹುತೇಕ ಅವರಿಗೆ ಕರುಳು, ಆತ್ಮ, ಏನಾದರೂ ಮಾನವೀಯತೆ ಯಾವುದೂ ಇಲ್ಲ ಶಿವಾನಂದ ಪಾಟೀಲ್ ಅನಿಸ್ತದೆ. ಯಾಕಂದ್ರೆ ಸ್ನೇಹ ಪ್ರಕರಣ ಇಡೀ ರಾಜ್ಯ ದೇಶ ಖಂಡಿಸ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜನರು ಸಾಮಾನ್ಯರು ಕೂಡ ಕಣ್ಣೀರು ಹಾಕ್ತಾರೆ ಆ ಪ್ರಕರಣವನ್ನು ನೋಡಿದ್ರು. ಅದನ್ನು ಸಹಜ ಪ್ರಕರಣ ಅನ್ನುವಂಥದ್ದು ಈ ಮಾನ್ಯ ಸಚಿವರು ಬಾಗೇವಾಡಿ ಶಾಸಕರು ಹೇಳ್ತಾರೆ. ನೋಡಿದ್ರೆ ಇವ್ರು ಏನೂ ಮಾನವೀಯತೆನಿಲ್ಲ, ಇವರು ಯಾವುದೋ ಒಂದು ರಾಜಕೀಯ ಇವ್ರು ಬಿ ಜೆ ಪಿ ಲಾಭ ಆಗತ್ತ ತಿಳ್ಕೊಂಡು ಇವರು ಮಾಡ್ಲಕ್ಕೊಳಕತ್ತ ತಿಳ್ಕೊಂಡು ಆರೋಪ ಮಾಡೋದ್ರ ಮುಖಾಂತರ ಸಹಜ ಪ್ರಕರಣ ಅಂತ ಹೇಳೋ ಮುಖಾಂತರ ಇವ್ರಿಗೆ ಒಂದು ಯಾವುದೇ ರೀತಿ ಇವ್ರಿಗೆ ಮಕ್ಕಳಿದಾರ, ಇವ್ರಿಗೆ ಮಗಳಿದಾಳ ಅನ್ನುವಂಥದ್ದು ಇವ್ರಿಗೆ ಏನಾದರೂ ಅರಿವು ಇರಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ಹೇಯ ಕೃತ್ಯವನ್ನ ನಡೆದಾಗ ಅದು ಸಾರ್ವಜನಿಕವಾಗಿ ಅವ್ರ ಹೆಣ್ಣು ಮಗಳ ಮೇಲೆ ಚಾಕುವಿನಿಂದ ಹತ್ಯೆ ಐದಾರು ಹತ್ತಾರು ಬಾರಿ ಚಾಕುವಿಂದ ಇರುವಂಥದ್ದು ನೋಡಿದ್ರೆ ಇದು ಸಹಜ ಪ್ರಕರಣ ಅಂತಾರೆ. ಅಂದ್ರೆ ಇವ್ರು ಏನಾದರೂ ಬುದ್ಧಿಗಿದ್ದ ಐತೇನೋ, ಇಷ್ಟು ವರ್ಷ ಇವ್ರು ರಾಜಕಾರಣ ಮಾಡಿದ್ರು ಸ ಶಿವಾನಂದ ಪಾಟೀಲ್ರು ಅನ್ನುವಂಥದ್ದು ನಾನು ಪ್ರಶ್ನೆ ಮಾಡಕ್ಕೆ ಬಯಸ್ತೀನಿ. ನಿಮ್ಗೆ ಏನಾದರೂ ಬುದ್ಧಿ ಇದ್ರೆ ಇಂಥ ಪ್ರಕರಣ ಬಗ್ಗೆ ಹಗುರವಾಗಿ ಮಾತಾಡು. ನಿಮ್ಮ ಸುರ್ಜಿವಾಲಾದ್ರೆ ಅವ್ರು ನನ್ನ ಮಗಳು, ನಮ್ಮ ಮಗಳಿದ್ದಂಗೆ ನಮ್ಮ ರಾಜ್ಯದ ಮಗಳು ಅಂತ ಕನಿಕರ ಕೊಟ್ಟವರು ಅವ್ರು ಮಾತಾಡ್ತಾರೆ. ಅವ್ರದೇ ಕ್ಯಾಬಿನೆಟ್ ಮಂತ್ರಿ ಒಬ್ರು ಸಹಜ ಪ್ರಕರಣ ಅನ್ನುವಂಥದ್ದು ಹೇಳಕ್ ನನಗೇನಂದಿಲ್ಲ. ಅವ್ರು ಬಂದು ಬರ್ತಾರೆ, ನಾಳೆ ನಾಳೆ ಗೌಡ್ರು ಬಂದಾಗ ಕೇಳ್ತೀನಿ ನಾನು.
ಅಲ್ಲ, ನೀವು ಸ- ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಬಿಜೆಪಿ ಹೇಳ್ಕೊಂಡ್ ಬರ್ತೀರಿ. ನಿನ್ನೆ ಯತ್ನಾಳರು ಮತ್ತೆ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರ, ನನಗೆ ಮುಸಲ್ಮಾನ್ ಓಟ್ ಬೇಕಾಗಿಲ್ಲ, ಮತ್ತು ಅವ್ರು ಬೇಡೇ ಬೇಡ.
ಇಲ್ಲ, ಅವ್ರು ಆ ಥರ ಹೇಳಿಲ್ಲ. ಹಿಂದೂ ನಮ್ಮ ದೇಶದಲ್ಲಿ ಜಾತ್ಯತೀತವರು ಎಲ್ಲರೂ ಕೂಡ ಬಾಳ್ತಾ ಇದಾರ, ಹಿಂದೂಗಳು ಹೆಚ್ಚು ಅಲ್ಪಸಂಖ್ಯಾತರಿದ್ರು ಕೂಡ ಅನ್ನುವಂಥದ್ದು ಹೇಳಿದಾರೆ. ಅದು ಬಿಟ್ಟು ಬೇರೆ ಏನು ಅಂದಿಲ್ಲ ಅವ್ರು. ಆ ರೀತಿ ಹೇಳಿಕೆ ನೀವು ಎಲ್ಲಿ ನಾನು ಯಾವ ಪತ್ರ ಎಲ್ಲ ಯಾವ ಪತ್ರಿಕೆಗೂ ಇವು ಮೀಡಿಯಾದಾಗ ನಾನು ಗಮನ ನನ್ನ ಗಮನಕ್ಕೆ ಮಾತ್ರ ಬಂದಿಲ್ಲ ಸರ್.
ವಿಡಿಯೋ ವಿಡಿಯೋ ಅದ, ಪತ್ರಿಕೆ ಇಲ್ಲ, ವಿಡಿಯೋ ಲೈವ್ ವಿಡಿಯೋ.
ಆ ಥರ ಎಲ್ಲ ನಮ್ಮದು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ವಿಕಾಸ ಅನ್ನುವಂಥದ್ದು ಮಾಡಿದ್ದಾರೆ ಸರ್.
ಅದು ಅವ್ರು
ಇಲ್ಲಾಂದ್ರೆ ತ್ರಿವಳಿ ತಿಲಕ್ ಅವ್ರು ಮಾಡ್ತಿರ್ಲಿಲ್ಲ ಮೋದಿಯವರು.
ಅಲ್ಲ, ಯತ್ನಾಳದ್ ಹೇಳತ್ತೀನಿ.
ಮುಸಲ್ಮಾನ ಅಲ್ಪಸಂಖ್ಯಾತ ಮಹಿಳೆಯರ ತೊಂದರೆಯನ್ನ ಇಲ್ಲಿವರೆಗೆ ಕಾಂಗ್ರೆಸ್ ಅವ್ರ ಗಮನಕ್ಕೆ ಬಂದಿರಲಿಲ್ಲ, ಕಾಂಗ್ರೆಸ್ದವರಿಗೆ ಎಲ್ಲಿವರೆಗೆ ಬಂದಿರಲಿಲ್ಲ.
ಅಲ್ಲ, ಯತ್ನಾಳ್
ಅದನ್ನು ಮೋದಿಯವರು ಗಮನಿಸಿದ್ರು. ಅಲ್ಪಸಂಖ್ಯಾತರ ಹೆಣ್ಮಕ್ಳಿಗೆ ಇದು ಹಿಂಸೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇವರೇ ತ್ರಿವಳಿ ತಲಾಖದಿಂದ ಇದು ಆಗ್ತಾ ಅನ್ನುವಂಥದ್ದು ಅದನ್ನು ರದ್ದು ಮಾಡಿ ಕಾನೂನು ಮಾಡಿದ್ರು ನರೇಂದ್ರ ಮೋದಿ ಅವರು. ಅದ್ರ ಬಗ್ಗೆ ಕಾಂಗ್ರೆಸ್ದವ್ರು ಇನ್ನೂರಿಗೆ ಅಲ್ಪಸ ಅಲ್ಪಸಂಖ್ಯಾತರನ್ನ ಮತಗಳನ್ನ ಬೇರೆ ಮಾಡಿ ಪಡೆಯುವಂತ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಒಳ್ಳೇದು ಮಾಡಿಲ್ಲ ಅವ್ರು ಇನ್ನೂರಿಗೆ ದೇಶದಲ್ಲಿ. ಅವ್ರಿಗೆ ಒಳ್ಳೆ ಮಾಡಿದವರು ನರೇಂದ್ರ ಮೋದಿ ಅವರು ಅನ್ನೋಂಥದ್ದು ಕೂಡ ತಮ್ಮ ಗಮನಕ್ಕೆ ಬರಕ್ ಬರ್ತದೆ.
ನಿನ್ನೆ ಅವರೇ ಅವರೇ ಹೇಳಿದ್ದಾರೆ ನಿನ್ನೆ ಒಂದು ಅದ ಇನ್ನೊಂದು ಇನ್ನೊಂದು ಹೇಳ್ತಾರೆ, ಮುಸಲ್ಮಾನ್ ರಿಸರ್ವೇಶನ್ ಗಳನ್ನ ತೆಗೆದು ಅದು ದಲಿತರಿಗೆ ಕೊಡ್ತೀವಿ, ಮುಸಲ್ಮಾನ್ ರಿಸರ್ವೇಶನ್ ಕೊಡೋದು ಬೇಕಾಗಿಲ್ಲ ಅಂತ.
ಇಲ್ಲ, ನಾನು ನಿನ್ನೆ ಹೇಳಿಕೆಗಳನ್ನ ಯತ್ನವ್ರ ಹೇಳಿಕೆಗಳನ್ನ ನಾನು ನೋಡಿಲ್ಲ. ಯಾವ ನನ್ನ ಗಮನಕ್ಕೆ ಯಾವ ವಿಷಯ ಬಂದಿಲ್ಲ, ತಪ್ಪು ತಿಳಿಬೇಡದು. ನಾನು ಪತ್ರಿಕೆ ಬೆಳಗ್ಗೆ ಓದ್ತೀನಿ ಡೈಲಿ, ಓದಾಗ ಈ ವಿಷಯಗಳು ಬಂದಿಲ್ಲ. ಆ ತೀರೆ ಯಾವ ರೀತಿ ಹೇಳಿಕೆ ಕೊಟ್ಟರೆ ನನಗೆ ಅನಿಸಿಲ್ಲ.
ಅಲ್ಲ, ಜಿಗಜಿಣಗಿಯವರು ಕೂಡ ಅಂಬೇಡ್ಕರ್ ಸರ್ಕಲ್ದಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರ ಮತಗಳು ಹಾಕದ್ರ ಹಾಕಲಕ್ಕ ಇಲ್ಲ ಬಿಡಲಕ್ಕ ಅನ್ನೋ ದೃಷ್ಟಿಕೋನದಾಗ ಹೇಳಿದ್ದಾರೆ.
ಇಲ್ಲ, ಆ ರೀತಿ ಹೇಳಿಲ್ಲ. ಒತ್ತಾಯಪೂರ್ವಕವಾಗಿ ನಾನು ಮತ ಕೇಳಂಗಿಲ್ಲ ಅಂತ ಹೇಳಿದ್ರು. ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬ್ರದ್ದು ಒಂದು ತತ್ವ ಏನಂದ್ರೆ, ಯಾರಿಗೆ ಹಿಂಸೆ ಕೊಟ್ಟು ನೀವು ಹಾಕೇಬೇಕು ಅಂತ ಹೇಳಿ ಹೇಳಂಗಿಲ್ಲ. ಅವ್ರು ಮನವಿ ಮಾಡ್ತಾರೆ, ಹಾಕ್ರಿ ಅಂತ ಹೇಳ್ತಾರೆ. ಹಾಕಂಗಿಲ್ಲ ಅಂದ್ರೆ ಏನು ಮಾಡೋರು ಅವ್ರಿಗೆ? ಹಂಗೆ ಅಂದಿಲ್ಲ ಅವರು. ಒತ್ತಾಯಪೂರ್ವಕ ಏನ ಕೇಳಂಗಿಲ್ಲ, ಎಲ್ರಿಗೂ ನಾನು ವಿನಂತಿ ಮಾಡ್ತೀನಿ ಮತ ಹಾಕ್ರಿ ಅಂತ ಇಷ್ಟ ಅಂದಾರ ಅವ್ರು. ಅವ್ರಿಗೆ ಬೇಡ ಅಂತಂದಿಲ್ಲ, ಯಾರಿಗೆ ಕೇಳಂಗಿಲ್ಲ ತಂದಿಲ್ಲ. ಹಂಗೆ ಯಾರು ತಪ್ಪು ಸಂದೇಶವನ್ನು ಕಳಿಸ್ಬಾರ್ದು ನೀವು.
ಇನ್ನು ರೈಟ್ ಸಮುದಾಯದವರು ಅಯ್ಯೋ, ಈ ಸಾರಿ ನಾವು ಜಿಗಜಿಣಗಿಯವ್ರಿಗೆ ಹೋಗುದಿಲ್ಲ, ಯಾಕಂದ್ರೆ ಲಂಬಾಣಿ ಲಾಸ್ಟ್ ಟೈಮ್ ಎರಡ್ ಮೂರು ಸರಿ ನಿಂತರು, ನಾವು ಜ- ಜ- ಈ ದಲಿತರು ಒಂದಾದ್ವಿ, ಇದು ನಾವು ಯಾಕೆ ನಿಲ್ಬೇಕು ರೈಟ್ ಸಮುದಾಯ?
ನೋಡ್ರಿ, ಅದು ಮತದಾರರ ಅಭಿಪ್ರಾಯಗಳು ಹಲವಾರು ಥರ ಅವರ ಹತ್ರ ಹೇಳ್ತಿರ್ತಾರೆ. ಕೆಲವ್ರು ಹೆಂಗೆ ಹೇಳ್ತಾರೆ, ಕೆಲವರು ರೈಟು ಲೆಫ್ಟ್ ನಮ್ಗೆ ಸಂಬಂಧ ಇಲ್ಲ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಆಯಾ ಪಾರ್ಟಿ ಆಯಾವ್ರದ್ದು ಅವ್ರ ಅಭಿಮಾನ ಅವ್ರ ನಿರ್ಧಾರಗಳು ಅವ್ರಿಗೆ ಬಿಟ್ಟಿದ್ದು ಅನ್ನುವಂಥದ್ದು ಬಹಳಷ್ಟು ಜನ ನಮ್ಮಲ್ಲಿ ದಲಿತರು ಎಲ್ಲ ಅಂದ್ರೆ ಲೆಫ್ಟು ರೈಟ್ ಎಲ್ಲ ರೀತಿ ನಮ್ಮ ನಾಯಕರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ. ಆ ನಿರ್ಧಾರ ಬಿಟ್ಟು ಇದನ್ನು ಜಾತಿ ರಾಜಕಾರಣ ಮಾಡಿಕೊಂಡು ಇದನ್ನೇ ಒಂದು ಅಸ್ತ್ರ ಇಟ್ಕೊಂಡು ಆ ದಲಿತ ಸಮುದಾಯವನ್ನು ಒಡೆಯುವಂಥ ಪ್ರಯತ್ನ ಆಗಬಾರ್ದು. ಯಾರಿಂದ ಕೂಡ ದಲಿತ ಸಮುದಾಯದ ಒಡೆಯುವಂಥ ಪ್ರಯತ್ನ ಆಗಬಾರ್ದು ಅನ್ನುವಂಥದ್ದು ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರೆ ಮೊದಲೇ ನಿಮ್ಗೆ ವಿನಂತಿ ಮಾಡಿದ್ರೆ, ತಮ್ಮ ಮುಖಾಂತರ ವಿನಂತಿ ಮಾಡ್ಯಾರ. ಈ ಚುನಾವಣೆ ಬರ್ತಾವ ಹೋಗ್ತಿರ್ತಾವ, ಅದು ಇದನ್ನೇ ಒಂದು ಮುಂದೆ ಇಟ್ಕೊಂಡು ಯಾರು ಕೂಡ ಆಗಬಾರ್ದು. ಎಲ್ಲರೂ ದಲಿತರು ಕೂಡ ಒಂದಾಗಿರ್ಬೇಕು. ಅವರು ಈ ಮನುಷ್ಯ ಹೆಚ್ಚು ಯಾವ ಅಭ್ಯರ್ಥಿಗಳು ನಾವು ಮತ ಹಾಕ್ಬೇಕು, ಯಾವ ಪಕ್ಷಕ್ಕೆ ಹಾಕ್ಬೇಕು ಅನ್ನೋ ಸ್ವತಂತ್ರ ಆಗಿದ್ರೆ ಎಲ್ಲ ಪಕ್ಷ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಇದೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಬಿಜೆಪಿಯಲ್ಲಿ ಬಿಜೆಪಿಯಲ್ಲಿ ರೈಟ್ ಕಮ್ಯುನಿಟಿಗೆ ರೈಟ್ ಕಮ್ಯುನಿಟಿ
ಹಾ
ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯ ಆದ ಮೇಲೆ ಪಟ್ಟಣ ಶೆಟ್ಟರು ಚುನಾವಣೆಯಿಂದ ಸ್ವಲ್ಪ ದೂರ ಹೋಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಅದೇ ನಾನು ಇದನ್ನ ಯಾಕೆ ಕೇಳಲಾಗ್ಯದ ಅದು ಇಷ್ಟೊತ್ತು ನಾನೇ ಕೇಳ್ತಿದ್ದೆ ಅಲ್ರಿ. ಅವರು ಬಿಜೆಪಿ ಚುನಾವಣೆ ಬಹಿರಂಗವಾಗಿ ಎಲ್ಲರ ಕಡೆ ತಿರುಗಾಡಿ ಮಾಡ್ತಾರೆ ಜಿಲ್ಲೆಯಲ್ಲಿ, ನಾನು ಕೂಡ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನ ಏನ್ ಬೇಕು ನಿಮ್ಗೆ? ನಾನು ದೂರ ಹೋಗಿಲ್ಲ, ಇಲ್ಲೇ ಆಫೀಸ್ನಲ್ಲಿ ಪ್ರೆಸ್ ಮೀಟ್ ಇವತ್ತು ನಿನ್ನೆ ನಾನು ಇಂಡಿಗೆ ಹೋಗಿ, ಮನೆ ಇಂಡಿಗೆ ಹೋಗಿದ್ದೆ ಎರಡು ಸಲ. ಬಿಜಾಪುರ ನಗರದಲ್ಲಿ ನಿನ್ನೆ ಮಾಡಿದೀವಿ ನಾವು, ಜಿಗಿನ್ ಸಾಹೇಬ್ರು ಕೂಡಿ ನಾವು ಒಟ್ಟಾಗಿದ್ದೀವಿ. ಜಿಗಜಿಣಗಿ ಸಾಹೇಬ್ರ ಭಾರತೀಯ ಜನತಾ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಒಂದು ಒಡಕು ಇಲ್ಲ ಅನ್ನುವಂಥ ಸ್ಪಷ್ಟವಾಗಿ ಹೇಳಕ್ ಬಯಸ್ತಾರೆ. ಅವ್ರು ಬಂದಿದ್ದು ನಮಗೇನಿಲ್ಲ, ನಮಗೇನು ಸಂತೋಷ ಅದ. ನಾವೇನು ಅವ್ರು ಬಂದು ಕೆಲಸ ಮಾಡಿದವರು ನಮ್ಮ ಪಕ್ಷದ ಒಬ್ಬ ಶಾಸಕರಿದ್ದಾರೆ, ಅವ್ರದ್ದು ಕರ್ತವ್ಯದ ಬಂದ್ ಮಾಡೋದು ಮಾಡ್ತಾ ಇದ್ದಾರೆ. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾದೀನಿ. ಇವತ್ತು ನನಗೆ ಯಾವುದೇ ಜವಾಬ್ದಾರಿ ಇದ್ದಿದ್ದು ಕೂಡ ಪಕ್ಷ ನನಗೆ ಏನೇನು ಹೇಳ್ದ ಹತ್ತೆರಡು ದಿವಸಗಳಿಂದ ಸಕ್ರಿಯವಾಗಿ ನಾನು ಚುನಾವಣೆಯಲ್ಲಿದ್ದೀನಿ. ಅಲ್ಲಿ ಅವ್ರು ಬಂದಾರ ನಾನು ದೂರ ಹೋಗಿಲ್ಲ, ನಾ ಬರ್ತೀನ, ನಾ ಬಂದಿಲ್ಲ ಅವ್ರು ಬಂದಿಲ್ಲ, ಅದು ಯಾವುದೇ ರೀತಿ ಇಲ್ಲ. ಅವ್ರ ಅವ್ರ ಜವಾಬ್ದಾರಿ ಅವ್ರು ಮಾಡ್ತಿದ್ದಾರೆ, ನನ್ನ ಜವಾಬ್ದಾರಿ ನಾ ಮಾಡೋದು.
ಸರ್, ಬಿಜೆಪಿ.